ಏನು ಇಷ್ಟು ಆ ಥರ ನಿಮಗೆ ಪಾಪ ನಮ್ಮ ಕುಮಾರಸ್ವಾಮಿಯವರು ಹಣ ಇನ್ನೂ ಒಂದು ತಿಂಗಳಾಯ್ತು ನಾನು ಪಾಪ ಅವ್ರಿಗೆ ಭಾರಿ ಇಂಟ್ರೆಸ್ಟ್ ಇದೆ.
ಹೌದು ಸರ್, ಹೌದು.
ನಮ್ಮ ಎರಡು ಜಿಲ್ಲೆಗಳ ಬಗ್ಗೆ ಅಪಾರವಾದ ಗೌರವ ಇದೆ. ನಾವು ಯಾಕಂದ್ರೆ ನಾನು ಈಗಾಗಲೇ ಕೆಲಸ ಪ್ರಾರಂಭ ಮಾಡಿದ್ದೆ.
ಹ್ಞೂ.
ನನಗೆ ನನ್ನ ಜನ ಆಶೀರ್ವಾದ ಮಾಡಿದ್ರಲ್ಲ ನನಗೆ, ಆವತ್ತಿನಿಂದ ನಾನು ಇಂಡಸ್ಟ್ರೀಸ್ ಮಾಡಬೇಕು ಅಂತ ಒಂದು ನನಗೆ ಆಲೋಚನೆ ಇತ್ತು. ಸೊ ಅದೇ ದಿಸೆಯಲ್ಲಿ ಇವತ್ತು ನಮಗೆ ಕುಮಾರಣ್ಣವರು ಸಿಕ್ಕಿರೋದು ನಮಗೆ ಅದೃಷ್ಟ. ಆಚೆ ಆ ಒಂದು ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟು ಮತ್ತು ಕೇಂದ್ರದಲ್ಲಿ ಇವತ್ತು ಅವರು NDA ಮುಖಂಡರು, ಒಳ್ಳೆ ಪವರ್ಫುಲ್ ಮಿನಿಸ್ಟ್ರು, ಅವ್ರಿಗೆ ಒಳ್ಳೆಯ ಒಂದು ಪೋರ್ಟ್ಫೋಲಿಯೋನ್ನು ಈಗಾಗಲೇ ನಮಗೆ ಕೊಟ್ಟಿದ್ದಾರೆ.
ಹೌದು ಸರ್.
ಇವಾಗ ನಮ್ಮ ಜಿಲ್ಲೆಗೆ ಇನ್ನೂ ಕೂಡ ಇವತ್ತು
ಒಂದು ಪಟ್ಟಿ ಮಾಡಿಬಿಡಿ ಸರ್.
ರಾಜ್ಯ ಸರ್ಕಾರದಿಂದ ನಮಗೆ ಒಂದು ವರ್ಷದಿಂದ ಕೂಡ ಏನು ಸೌಕರ್ಯಗಳು ಕೂಡ ಆಗಿಲ್ಲ.
ಸಿಕ್ಕಿಲ್ಲ,
ನಾವು ಎಷ್ಟು ಹೋರಾಟ ಮಾಡ್ತಾ ಇದ್ದೇವೆ ಅಂತಂದರೆ, ನಾನು ನಿಮ್ಗೆ ಗೊತ್ತಿಲ್ಲ, ಈ ರೋಡು ಇಲ್ಲಿಂದ ಶ್ರೀನಿವಾಸಪುರದಿಂದ ಕೋಲಾರದಿಂದ ಶ್ರೀನಿವಾಸಪುರಕ್ಕೆ this the only taluk district headquarter to taluk headquarter not having a good road. ರಾತ್ರಿ ಹೋಗ್ಬಿಟ್ರೆ ಇಲ್ಲಿ ಮದುವೆಗಳು ಮುಗಿಸ್ಕೊಂಡು ಒಂದು ಎರಡು ಆಕ್ಸಿಡೆಂಟ್ಸ್ ಆಗಿರುತ್ತೆ, ಆ ಒಂದು ಮಟ್ಟದಲ್ಲಿದೆ.
ಆಗೋದೇ ಇಲ್ಲ.
ಅದಕ್ಕೋಸ್ಕರ ನಾವು ಫಸ್ಟು ಪ್ರಯಾರಿಟಿ ರೋಡ್ಸ್. MP ಅವರಾದ ಮಲ್ಲೇಶ್ ಅವರು ಇವತ್ತು
ಹಿಂದೆ ಕೇಳ್ಕೊಂಡಿಲ್ಲ ಅಷ್ಟೇ.
ಹೊಸ ಕಚೇರಿಗೆ ಕಾಲಿಡ್ತಾ ಇದ್ದಾರೆ.
ಮೂರ್ತಿ ಆ ಕಡೆ ಸೈಡ್ ಹೋಯ್ತು.
ಬಹಳ ಸಂತೋಷ. ಅವ್ರಿಗೆ ದೇವರು ಒಳ್ಳೆಯದನ್ನು ಮಾಡಲಿ, ಅಂದರೆ ನಮ್ಮ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಎಲ್ರಿಗೂ ಅವ್ರ ಪರವಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಒಳ್ಳೆಯ ನಮಗೆ ಪಾರ್ಲಿಮೆಂಟ್ ಸದಸ್ಯರು ಸಿಕ್ಕಿದ್ದಾರೆ. ಇವತ್ತು ಹೊಸದಾಗಿ ನಮಗೆ ಪರಿಚಯ ಅಲ್ಲ, ಬಹಳ ಹಿಂದಿನಿಂದಲೂ ಕೂಡ ಅವರ ತಂದೆಯ ಕಾಲದಿಂದಲೂ ನನಗೆ ಭಾರಿ ಚಿರಪರಿಚಿತರು, ನಮಗೆ ಆತ್ಮೀಯ ಮಿತ್ರರು ಅಂತ ಒಂದು ನಮಗೆಲ್ಲ ಕೂಡ ಗೈಡ್ ಮಾಡ್ತಾಯಿದ್ರು.
ಕ್ಯಾಮ್ರಾ ನೋಡಿ.
ಸರ್, ಇವತ್ತು ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ, ಏನು ಅಜೆಂಡಾಗಳೇನು ಇಟ್ಕೊಂಡಿದ್ದೀರಿ?
ಅಜೆಂಡಾಗಳು ಇವತ್ತು ನಾವು ಈಗಾಗಲೇ ನಾವು ಕಾರ್ಯೋನ್ಮುಖರಾಗಿದ್ದೇವೆ.
ವಾಲ್ಮೀಕಿ
ಇವಾಗ ನಮ್ಮ MPಗೂ ನಾನು ತಿಳಿಸಿದ್ದೇನೆ, ನಮ್ಮ ಮಲ್ಲೇಶ್ ಅವ್ರಿಗೆ ಮತ್ತು ನಮ್ಮ ಕುಮಾರಸ್ವಾಮಿ ಅವ್ರಿಗೂ ನಾನು ಅನೇಕ ನಮ್ಮ ಒಂದು ಕಾರ್ಯಕ್ರಮಗಳನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಹಮ್ಮಿಕೊಳ್ಳೋದಕ್ಕೆ ಈಗಾಗಲೇ ನಾವು ದಿಲ್ಲಿ ಮಟ್ಟದಕ್ಕೆ ಹೋಗಿದ್ದೇವೆ. ಯಾವುದು ಈ ಇಂಡಸ್ಟ್ರೀಸು ಡಿಪಾರ್ಟ್ಮೆಂಟ್ ಆಗಲಿ, ಈಗಾಗಲೇ ನನಗೆ ನಮ್ಮ ಕ್ಷೇತ್ರದಲ್ಲಿ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಇಂಡಸ್ಟ್ರೀಸ್ ಮಾಡಬೇಕು ಅಂತ ಸುಮಾರು 5,000 ಎಕರೆ ನಾವು KIADBಯಿಂದ ಅಕ್ವಿಜಿಷನ್ ಸ್ಟಾರ್ಟ್ ಮಾಡಿದ್ದಾರೆ. ಈಗ 3,000 ಎಕರೆ ನೋಟಿಫಿಕೇಶನ್ ಇಶ್ಯೂ ಮಾಡಿದ್ದಾರೆ. ಇನ್ನೊಂದು 2-3 ಸಾವಿರ ಎಕರೆ ನೋಟಿಫಿಕೇಶನ್ ಇಶ್ಯೂ ಸ್ಟೇಜಲ್ಲಿದೆ. ಎರಡು ಹೈವೇಸಲ್ಲಿ, 2 ಹೈವೇಸ್ನಲ್ಲಿ, ಮುಳಬಾಗಲ ಹೈವೇನಲ್ಲಿ ಒಂದು ಮೊದಲು ಇದು ಮಾಡ್ತಾ ಇದ್ರಲ್ಲ railway coach factory, ಆ ಒಂದು
railway coach
ಪ್ಲೇಸಲ್ಲಿ ಅಂದರೆ ಆ ಏರಿಯಾದಲ್ಲಿ ಇವತ್ತು ಸುಮಾರು 2,500 ಎಕರೆ ನೋಟಿಫಿಕೇಶನ್ ಇಶ್ಯೂ ಮಾಡ್ತಾರೆ ಅಕ್ವೈರ್ ಮಾಡ್ಕೊಳ್ಳೋದಕ್ಕೆ. ಮದನಪಲ್ಲಿ ಇದರಲ್ಲಿ ಆ ರೋಡಲ್ಲಿ ಕೂಡ ಸುಮಾರು 3,000 ಎಕರೆ ಮಾಡಬೇಕು ಅಂತ ಈಗಾಗಲೇ ನಾವು ಬೇಡಿಕೆ ಇದಕ್ಕೆ KIADBಗೆ ಹೋಗಿದೆ. ಅದನ್ನು ಈ ತಿಂಗಳಲ್ಲಿ ಅವರು ತೀರ್ಮಾನ ತಗೊಳ್ಳುತ್ತಾರೆ. ನ್ಯಾಷನಲ್ ಹೈವೇಸು ಈಗಾಗಲೇ ನಾವು ಇವರು, ನಾನು, ನಮ್ಮ MP ಅವರು ಮಲ್ಲೇಶ್ ಅವರು, ನಮ್ಮ ಇವರು ಅಧಿಕಾರಿಗಳು, ಇಂಜಿನಿಯರ್ಸು, ನ್ಯಾಷನಲ್ ಹೈವೇ ಇಂಜಿನಿಯರ್ಸ್ನೆಲ್ಲ ಕರೆದು ನಾವು ಚರ್ಚೆ ಮಾಡಿದ್ದೇವೆ. ಅವರು ಈಗಾಗಲೇ ಅನೇಕ ಒಂದು ಅವರ ಫೈಲ್ಸ್ ಇದನ್ನು ಬೇಡಿಕೆಗಳನ್ನು ಇದಕ್ಕೆ ಗಡ್ಕರಿ ಅವರಿಗೆ ತಲುಪಿಸಿದ್ದಾರೆ. ಆ ಮಿನಿಸ್ಟ್ರಿಯಲ್ಲಿದೆ ಯಾವುದು ನಮ್ಮ ಬಂಗಾರಪೇಟೆಯಿಂದ ಆ ಭಾಗಕ್ಕೆ, ಅಲ್ಲಿಂದ ಮತ್ತು ಇಲ್ಲಿ ಅದೊಂದು ಅಲ್ಲಿ ನಮ್ಮ ಕೋಲಾರು, ಶ್ರೀನಿವಾಸಪುರ, ಗೌನಿಪಲ್ಲಿ, ಬಿ ಕೊತ್ತಕೋಟೆ, ಮುಲಕಲ್ಚೆರುವು ಅಲ್ಲಿ ಒಂದು ಹೈವೇ ಪಾಸ್ ಆಗುತ್ತೆ. ಯಾವುದು ಹೈದ್ರಾಬಾದ್, ಅದಕ್ಕೊಂದು ಲಿಂಕು. ಮತ್ತು ಹೀಗೆ ಬಂಗಾರಪೇಟೆ, ಕೋಲಾರು, ಸುಗಟೂರು ಮತ್ತು ಚಿಂತಾಮಣಿ, ಬಾಗೇಪಲ್ಲಿ, ಅಲ್ಲಿ ನಮ್ಮ ಬಾರ್ಡ್ರ್ ಹೈವೇಗೆ ಲಿಂಕು. ಮತ್ತು ಇಲ್ಲಿಂದ ದೇವನಹಳ್ಳಿ, ದೇವನಹಳ್ಳಿ ಒಂದು, ಮತ್ತು Chintamani to Bengaluru to Hosakote to Madanapalle ತಿರುಪತಿವರೆಗೂ ಹೋಗುತ್ತೆ.
Hosakote to Madanapalle.
ತಿರುಪತಿಗೆ ಈಗಾಗಲೇ ಆಗ್ತಾಯಿದೆ. ಸೊ ಇವೆಲ್ಲ ಕೂಡ ಕಾರ್ಯಕ್ರಮಗಳು ಈಗಾಗಲೇ ತಲುಪಿಸಿದೆ. ಮತ್ತು ನಮ್ಮ ಮಲ್ಲೇಶ್ ಅವರು ಎಲ್ಲ ಅದನ್ನು ಬಹುಶಃ ಸೋಮವಾರ ಮಂಗಳವಾರ ಗಡ್ಕರಿ ಅವ್ರನ್ನ ಮೀಟ್ ಮಾಡ್ತಾ ಇದ್ದಾರೆ. ನಮ್ಮ ಕುಮಾರಸ್ವಾಮಿ ಅವರು ನನಗೆ ತಿಳಿಸಿದ್ದಾರೆ.